Hi hello friends, welcome to Vaishnavi Kitchen Vlogs. Friends, ನಾನು ಹಿಂದಿನ ಲಾಗ್ನಲ್ಲಿ ನಿಮಗೆಲ್ಲರಿಗೂ ಮರವಂತೆ ಬೀಚನ್ನು ತೋರಿಸಿದ್ದೀನಿ. ಎಲ್ಲರೂ ನೋಡಿ ತುಂಬ ಖುಷಿಯಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ನಾನು ನಿನ್ನೆನೇ ಹೇಳಿದ್ದೆ ಫ್ರೆಂಡ್ಸ್, ನಾವು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ವಿ. ಹಾಗೆ ಹೋಗ್ತಾ ರೋಡಲ್ಲಿ ಯಾವ್ಯಾವ ಪ್ಲೇಸ್ ಬರುತ್ತೋ ಅದನ್ನೆಲ್ಲ ನೋಡಿಕೊಂಡು ನಾನು ಕವರ್ ಮಾಡಿಕೊಂಡು ಹೋದ್ವಿ. ಆವಾಗ ನಮಗಿಲ್ಲಿ ಕುಂದಾಪುರ್ನಲ್ಲಿ ಒಂದು ದೇವಸ್ಥಾನ ನೋಡಿದ್ವಿ. ಅಲ್ಲಿ ಆ ದೇವಸ್ಥಾನವನ್ನು ನಾನು ನಿಮಗೆ ಇವತ್ತು ಪರಿಚಯ ಮಾಡಿಕೊಡ್ತೀನಿ. ಬನ್ನಿ ಎಲ್ಲರೂ ನೋಡ್ಕೊಂಬರೋಣ. ಇದು ಯಾವುದಪ್ಪ ಅಂತ ಹೇಳಿದರೆ ಶ್ರೀ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಇದು ಉಡುಪಿ ಡಿಸ್ಟಿಕ್ಕು ಕುಂದಾಪುರ ರೋಡಿಗೆ ಬರುತ್ತೆ ಫ್ರೆಂಡ್ಸ್. ನೋಡಿ, ಸ್ಟಾರ್ಟಿಂಗ್ ನೋಡಿದ್ರೇ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ ನನಗಂತೂ ತುಂಬ ಅಂದರೆ ತುಂಬ ಖುಷಿಯಾಯಿತು. ಇಷ್ಟು ದಿನ ನಾವು ಯಾಕೆ ಈ ದೇವಸ್ಥಾನ ಬಂದಿರಲಿಲ್ಲ, ಯಾಕೆ ನೋಡಿರಲಿಲ್ಲ ಅಂತ ಅನ್ನಿಸ್ತು. ಅಷ್ಟೊಂದು ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ, ಎಂಟ್ರೆನ್ಸೇ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಬನ್ನಿ ಮತ್ತೆ ಒಳಗಡೆ ಹೋಗಿ ನೋಡ್ಕೊಂಬರೋಣ. ಯಾರೆಲ್ಲ ಇನ್ನೂ ನೋಡಿಲ್ವೋ ಈ ರೋಡಿಗೆ ಬಂದರೆ ನೀವು ಈ ದೇವಸ್ಥಾನವನ್ನು ನೋಡಲೇಬೇಕು ಫ್ರೆಂಡ್ಸ್. ಅಷ್ಟೊಂದು ಚೆನ್ನಾಗಿದೆ, ನನಗಂತೂ ತುಂಬ ಖುಷಿಯಾಯಿತು. ಮತ್ತು ಬನ್ನಿ ನೀವು ಕೂಡ ನೋಡ್ಕೊಂಬರುವಂತ್ರಿ. ನೋಡಿ, ಇವಾಗ ಇಲ್ಲಿ ಕಾರ್ ಪಾರ್ಕಿಂಗ್ ಇದೆ. ಹಾಗೆ ಒಳಗಡೆ ಹೋದರೆ ಸ್ಟೇಟ್ ರೋಡಲ್ಲಿದೆ. ನಾವು ಮಧ್ಯಾಹ್ನ ಟೈಮ್ ಬಂದಿರೋದ್ರಿಂದ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಒಂದು 3 ಗಂಟೆ ಹಿಂಗಾಗಿತ್ತು ಫ್ರೆಂಡ್ಸ್ ನಾವು ಬಂದಾಗ. ಇದ್ರ ಪಕ್ಕದಲ್ಲೇ ಒಂದು ಸ್ವಲ್ಪ ದೂರದಲ್ಲೇ ಆನೆಗುಡ್ಡೆ ದೇವಸ್ಥಾನ ಇದೆ, ಅದನ್ನು ಕೂಡ ವಿಸಿಟ್ ಮಾಡಿಸ್ತೀನಿ. ಅದು ಕೂಡ ತುಂಬ ವಿಶೇಷತೆಯನ್ನು ಕೂಡಿರುವಂತಹ ದೇವಸ್ಥಾನ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ ಇಲ್ಲಿಯ ದೇವಸ್ಥಾನಗಳು. ನಾವು ಹಾಗೆ ಅಲ್ಲಿಂದ ಉಡುಪಿಗೆ ಹೋದ್ವಿ, ಕೊರಗಜ್ಜ ದೇವಸ್ಥಾನಕ್ಕೆ ಹೋದ್ವಿ. ಹಾಗೆ ನಿಮಗೆ ಹೋಗ್ತಾ ಹೋಗ್ತಾ ನಿಮಗೆ ಎಲ್ಲ ದೇವರುಗಳ ದರ್ಶನ ಮಾಡಿಸ್ತೀನಿ ಮತ್ತು ಎಲ್ಲ ಪ್ಲೇಸಸನ್ನು ಕೂಡ ನಾನು ತೋರಿಸ್ತೀನಿ. ನೋಡಿ, ಅಲ್ಲಿಗೆ ಎಂಟ್ರೆನ್ಸಿಗೆ ಹೋಗ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿದೆ, ಫುಲ್ ಗೋಲ್ಡನ್ ಗೋಲ್ಡನ್ ಆಗಿದೆ. ನೋಡೋಕ್ಕೆ ಎರಡು ಕಣ್ಣು ಸಾಲಂಗಿಲ್ಲ ಫ್ರೆಂಡ್ಸ್. ಏನು ಇವಳು ಇಷ್ಟೊಂದು ವರ್ಣನೆ ಮಾಡ್ತಿದ್ದಾಳೆ ಅಂತ ಅನ್ಕೋಬೋದು, ಬಟ್ ನಿಜವಾಗ್ಲೂ ಕೂಡ ಇಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ ನನಗಂತೂ ತುಂಬ ಅಂದರೆ ತುಂಬ ಖುಷಿಯಾಯಿತು ಈ ದೇವಸ್ಥಾನ ನೋಡಿ. ನೋಡಿದರೆ ನಿಮಗೂ ಅನ್ನಿಸ್ತಾ ಇರಬೇಕು ಅಲ್ವಾ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ನಿಜವಾಗ್ಲೂ ಮಿಸ್ ಮಾಡದೆ ಈ ಕಡೆ ಬಂದರೆ ನೀವು ಬಂದು ನೋಡಿಕೊಂಡೇ ಹೋಗಿ ಈ ದೇವಸ್ಥಾನನ, ತುಂಬ ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್, ಈ ಕಡೆ ಒಂದು ಹಾಲ್ ಮಾಡಿದ್ದಾರೆ. ಏನಾದರೂ ಪ್ರವಚನ ಅಥವಾ ಏನಾದರೂ ಫಂಕ್ಷನ್ಸ್ ಇದ್ದರೆ ಇಲ್ಲೇ ಕೂಡ ಮಾಡ್ತಾರೆ. ತುಂಬ ಅಂದರೆ ತುಂಬ ವಿಶಾಲವಾಗಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು.
ಮತ್ತು ಪರ್ಸ್ನಲಿ ಹೇಳಬೇಕು ಅಂದರೆ ನನಗೆ ಈ ದೇವಸ್ಥಾನ ತುಂಬ ಇಷ್ಟ ಆಯಿತು. ಇದ್ರ ಒಳಗಡೆ ಅಂತೂ ನಿಜವಾಗ್ಲೂ ಹೇಳ್ತೀನಿ, ಸ್ವರ್ಗಕ್ಕೆ ಹೋದಂಗಾಗುತ್ತೆ, ಸ್ವರ್ಗಕ್ಕೆ ಕಾಲಿಟ್ಟಂಗಾಗುತ್ತೆ ಫ್ರೆಂಡ್ಸ್. ಅಷ್ಟೊಂದು ಚೆನ್ನಾಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ಇಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಇದೆ. ಅದು ಕೋಲ್ಡ್ ಇರುತ್ತೆ ನೀರು ತುಂಬ, ಈ ಬಿಸಿಲಲ್ಲಂತೂ ತುಂಬ ಖುಷಿಯಾಗುತ್ತೆ. ಇಲ್ಲಿ ನೋಡಿ ಯಾಗ ಮಂಟಪ ಅಂತ ಇದೆ. ಇಲ್ಲಿ ಮುಂದ್ಗಡೆ ಒಂದು ಹೊಂಡ ಇದೆ, ಅದು ಕೂಡ ತುಂಬ ಚೆನ್ನಾಗಿದೆ. ಇಲ್ಲೆಲ್ಲ ರೂಮ್ಸ್ ಎಲ್ಲ ಅವೈಲೇಬಲ್ ಇದೆ ಅಂತ ಅನಿಸುತ್ತೆ, ನಾವು ಕೇಳಿಲ್ಲ. ನೋಡಿ, ಇದು ಎಂಟ್ರೆನ್ಸು, ಮುಂದ್ಗಡೆ ಗೋಪುರ ಇದು. ಈ ಕಡೆಯಿಂದ ಒಳಗಡೆ ಲೆಫ್ಟ್ ಸೈಡಿಂದ ಎಂಟ್ರೆನ್ಸ್ ಇದೆ, ಅದು ಕೂಡ ನೋಡ್ಕೊಂಬರೋಣ ನಾವು. ಈ ಹೊರಗಿನ ಒಂದು ವ್ಯೂವನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಹೊರಗಡೆ ನೋಡಿದ್ರೇ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಫುಲ್ಲು ಕ್ಲೀನ್ನೆಸ್ ಮೇಂಟೈನ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು. ಫುಲ್ ಗೋಲ್ಡನ್ ಕಲರ್, ನೋಡೋಕ್ಕೆ ಎರಡು ಕಣ್ಣು ಸಾಲಂಗಿಲ್ಲ, ಮನಸ್ಸು ತುಂಬಿ ಬರುತ್ತೆ, ಅಷ್ಟೊಂದು ಚೆನ್ನಾಗಿದೆ. ನಾವು ಇಷ್ಟು ದಿನ ಈ ಕಡೆ ಈ ರೋಡಿಗೆ ಬಂದ್ರೂ ಕೂಡ ಈ ದೇವಸ್ಥಾನವನ್ನು ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ಬಂದಿರೋದು. ನೀವು ಯಾರಾದರೂ ನೋಡಿದರೆ ನನಗೆ ಒಂದು ಕಮೆಂಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರು ನೋಡಿಲ್ವೋ ಒಂದು ಸರಿ ಬಂದು ವಿಸಿಟ್ ಮಾಡ್ಕೊಂಡು ಹೋಗಿ. ನೋಡಿ, ಕಂಬಗಳು ಕೂಡ ಎಷ್ಟು ಚೆನ್ನಾಗಿದೆ, ಫುಲ್ ಗೋಲ್ಡನ್ ಗೋಲ್ಡನ್ ಆಗಿ. ಹೊರಗಡೆ ಇಲ್ಲಿ ಏನಂದರೆ ನಾಗದೇವತೆಯರ ಒಂದು ಇದು ಕೂಡ ಇದೆ. ಒಳಗಡೆದು ಒಂದು ವ್ಯೂನ ನಾನು ಪಿಕ್ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಫುಲ್ಲು ವುಡನ್ ವರ್ಕಲ್ಲಿ ದೇವಿಯ ದರ್ಶನವನ್ನು ನೀವು ಕೂಡ ತೆಗೆದುಕೊಳ್ಳಿ ಅಂತ ಹೇಳ್ತಾ ಮತ್ತೆ ನಾವು ಹೊರಗಡೆ ಬಂದ್ವಿ. ಒಳಗಡೆ ವಿಡಿಯೋ ಅಲಾವ್ ಇರಲಿಲ್ಲ, ಅದಕ್ಕೋಸ್ಕರ ನಾನು ಒಳಗಡೆ ವಿಡಿಯೋ ಮಾಡಲಿಲ್ಲ. ಬಟ್ ನಿಮಗೆ ಒಂದು ಫೋಟೋ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್, ಅದೇ ಒಳಗಡೆದ್ದು ಒಂದು ವ್ಯೂ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಫುಲ್ಲು ಕಟ್ಟಿಗೆಯಿಂದ ಡೆಕೋರೇಷನ್, ಫುಲ್ ಕಟ್ಟಿಗೆಯಿಂದನೇ ಮಾಡಿರುವಂತಹ ಒಂದು ಕಟ್ಟಡ ಅಂತಲೇ ಹೇಳ್ಬೋದು. ನೋಡೋಕ್ಕೆ ಎರಡು ಕಣ್ಣು ಸಾಲಂಗಿಲ್ಲ. ಈ ಕಡೆ ನೋಡಿ, ಹೊರಗಡೆ ಬಂದರೆ ಈ ಥರ ಒಂದು ಹೊಂಡ ಇದೆ, ನೀರಿನ ಹೊಂಡ. ಅಲ್ಲಿ ಫಿಶ್ಗಳು ಕಾಣ್ತಾ ಇದ್ವು, ವೈಟ್ ಕಲರು, ತುಂಬ ಚೆನ್ನಾಗಿತ್ತು. ನನ್ನ ಮಗಳಂತೂ ಫುಲ್ ನೋಡಿ ಫುಲ್ ಖುಷಿ ಆಗ್ತಾಯಿದ್ಲು. ಅದನ್ನ ಸ್ವಲ್ಪ ಹೊತ್ತು ನಿಂತ್ಕೊಂಡು ನಾವು ಅಲ್ಲೇ ನೋಡ್ತಾ ಇದ್ವಿ. ನೋಡಿ, ವೈಟ್ ಕಲರ್ ನಿಮಗೂ ಕಾಣ್ತಾ ಇದೆ ಅನಿಸುತ್ತೆ. ಒಂದು ಅಥವಾ ಎರಡು ಫಿಶಸ್ ಇದೆ ಇಲ್ಲಿ ವೈಟ್ ಕಲರ್ಸು. ನೋಡಿ, ಕಲ್ಲುಗಳು ಎಷ್ಟು ಚೆನ್ನಾಗಿದೆ, ನೋಡಿದ್ರೇ ಖುಷಿ ಆಗುತ್ತೆ ಅಲ್ವಾ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡಿ, ನೀವು ಕೂಡ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ನೆಕ್ಸ್ಟ್ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್, ಅಲ್ಲಿವರೆಗೂ.